ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Sangan crazy driving games. So ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಹೊಸ bus K S R T C bus ಮೋಡ್ನ ತೊಗೊಂಬಂದಿದ್ವಿ. So ಯಾರ್ಯಾರು K S R T C bus ಮೋಡ್ಗೋಸ್ಕರ ಕಾಯ್ತಾ ಇದ್ವಿ, ಇವತ್ತು ಫೈನಲಾಗಿ ಒಂದು K S R T C bus ಮೋಡ್ನ ತೊಗೊಂಬಂದಿದ್ವಿ. So ಮಸ್ತಾಗಿದೆ ಅಂತಲೇ ಹೇಳ್ಬೋದು ಈ K S R T C bus mod. So ನನಗಂತೂ ತುಂಬ ಇಷ್ಟ ಆಗಿದೆ, ಅಷ್ಟು ಮಸ್ತಾಗಿ ಡಿಸೈನ್ ಮಾಡಿದ್ದಾರೆ. ಸೊ ಬನ್ನಿ ಯಾವ ರೀತಿ ಇದೆ ಏನು ಅಂತ ಈ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ, K S R T C bus mod ಯಾವ ರೀತಿ ಇದೆ ಏನು ಅಂತ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ, ಬನ್ನಿ ಶುರು ಮಾಡೋಣ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಮೊದಲೇ ಬಾರಿ ವಿಸಿಟ್ ಮಾಡಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ವೀಡಿಯೋ ಇಷ್ಟ ಈಗಲೇ ಒಂದು ಲೈಕ್ ಮಾಡಿ ಗೈಸ್. ಸೊ ಬನ್ನಿ ನೋಡೋಣ ಫೈನಲ್ ಆಗಿ ಯಾವ ರೀತಿ ಇರುತ್ತೆ K S R T C bus. ನೋಡಿ ಯಾವ ರೀತಿ ಇದೆ, ಮಸ್ತಾಗಿದೆ ಅಂತಲೇ ಹೇಳ್ಬೋದು. ಸೊ ವಿಡಿಯೋನ ಕೊನೆ ತನಕ ನೋಡಿ. ಸೊ ನೋಡಿ ಯಾವ ರೀತಿ ಇದೆ ಅಂತ. ಸೊ ಫ್ರಂಟಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ. ಸೊ ಒಂದು ರಿವ್ಯೂ ಹೋಗ್ಬಿಟ್ಟು ಬರೋಣ, ನೋಡಿ ಯಾವ ರೀತಿ ಇದೆ ಅಂತ. ಸೊ ಫುಲ್ ಮಸ್ತಾಗಿ ಡಿಸೈನ್ ಮಾಡಿ ಅಂತಲೇ ಹೇಳ್ಬೋದು. ಸೊ ಮುಂದೆ ನೋಡ್ಬೋದು K S R T C ಅಂದ್ಬಿಟ್ಟು ಬರ್ದಿದ್ದಾರೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಅಂತ. ಅದೇ ರೀತಿ ನೋಡ್ಬೋದು ಮುಂದೆ ಕರ್ನಾಟಕ ಸಾರಿಗೆ ಅಂತ ಇದೆ, ಅದ್ರ ಜೊತೆಗೆ ಒಂದು ಹೂಮಾಲೆ ಹಾಕಿದ್ದಾರೆ, ನೋಡ್ಬೋದು ಯಾವ ರೀತಿ ಇದೆ ಅಂತ. ಅಶೋಕ್ ಲೇಲ್ಯಾಂಡ್ ಬಸ್ ಇದು. ಸೊ ಯಾವ ರೀತಿ ಇದೆ ಅಂತ ನೋಡ್ಬೋದು. ಅದೇ ರೀತಿ ಹೆಡ್ಲೈಟ್ಗಳು ನೋಡ್ಬೋದು, ಹೆಡ್ಲೈಟ್ ಅಂತೂ ಮಸ್ತಾಗಿ ಡಿಸೈನ್ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಅಶೋಕ್ ಲೇಲ್ಯಾಂಡ್ ಲೋಗೋ ಇದೆ, ಅದೇ ರೀತಿ ನೋಡ್ಬೋದು ಇಲ್ಲಿ ಹೆಡ್ಲೈಟ್ಗಳಿದೆ, ಅದೇ ರೀತಿ ಬೋರ್ಡು ಸಹ ಇದೆ, ನೋಡ್ಬೋದು ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಮೈಸೂರಿಂದ ನಾರಿ ಸರ್ತಿ ಈ ರೀತಿ ಈ ರೂಟ್ಗೆ ಹೋಗುತ್ತೆ ಈ ಬಸ್ಸು. ಮೈಸೂರಿಂದ ಇರೋದು ಬಸ್ಸು ಆ ರೂಟಿಗೆ ಹೋಗುತ್ತೆ ಈ ಬಸ್ಸು. ಸೊ ನೋಡ್ಬೋದು ಒಳಗೆ ಡ್ರೈವರ್ ಇದ್ದಾನೆ. ಅದೇ ರೀತಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಇದೆ. ಅದೇ ರೀತಿ ಒಂದು ಅಡ್ವರ್ಟೈಸ್ಮೆಂಟು ಸಹ ಇದೆ, ನೋಡ್ಬೋದು ಅಲ್ಟ್ರಾಟೆಕ್ ಸಿಮೆಂಟ್ ಅಂತ. ಅಲ್ಟ್ರಾಟೆಕ್ ಸಿಮೆಂಟ್ ಅವ್ರದ್ದು ಅದು ಒಂದು ಅಡ್ವರ್ಟೈಸ್ಮೆಂಟು ಸಹ ಇದೆ, ಅದು ಸಹ ಮಸ್ತಾಗಿ ಡಿಸೈನ್ ಮಾಡಿದ್ದಾರೆ. ಸೊ ನೋಡ್ಬೋದು ಹಿಂದೆನೂ ಸಹ ಇದೆ ಅಲ್ಟ್ರಾಟೆಕ್ ಸಿಮೆಂಟ್ ಅವ್ರದ್ದು, ಅದು India's number one cement. So ಅದೇ ರೀತಿ ನೋಡ್ಬೋದು ಮೈಸೂರು ಇರೋದು ಹಿಂದೆನೂ ಸಹ ಬೋರ್ಡ್ ಇದೆ. ಸೊ ಹಿಂದೆ ಯಾವ ರೀತಿ ಲುಕ್ ಕಾಣಿಸ್ತಾ ಇದೆ ನೋಡ್ಬೋದು. ಸೊ ಹಿಂದೆ ಲುಕ್ ಅಂತೂ ಮಸ್ತಾಗಿದೆ. ಸೊ ನೋಡ್ಬೋದು ಒರಿಜಿನಲ್ ಆಗಿ ಬಸ್ ಯಾವ ರೀತಿ ಕಾಣಿಸುತ್ತೆ ಅದೇ ರೀತಿ ಕಾಣಿಸುತ್ತೆ ಅಂತ ಹೇಳ್ಬೋದು. ನಿಮಗೆ ಗ್ರಾಫಿಕ್ಸ್ ಕ್ವಾಲಿಟಿ ಗೊತ್ತಾಗ್ತಾ ಇದೆ ಅನಿಸುತ್ತೆ. ಸೊ ನೋಡ್ಬೋದು ಯಾವ ರೀತಿ ಒಳಗೆ ಪ್ಯಾಸೆಂಜರ್ಸ್ ಸಹ ನಿಮಗೆ ಅವೈಲೇಬಲ್ ಇದ್ದಾರೆ. ಸೊ ಇಷ್ಟು ಮಸ್ತಾಗಿ ಈ ಮೋಡ್ನ ಡಿಸೈನ್ ಮಾಡಿದ್ದಾರೆ. ಸೊ ಈ ಮೋಡ್ನ ಡಿಸೈನ್ ಮಾಡೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಅವರಿಗೆ ಚಾನಲ್ನ ವಿಸಿಟ್ ಮಾಡಿ, ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರು ಒಳ್ಳೆ ಒಳ್ಳೆ ಮೋಡ್ಗಳನ್ನ ಕ್ರಿಯೇಟ್ ಮಾಡ್ತಿರ್ತಾರೆ. ಸೊ ಅವ್ರಿಗೂ ಸಹ ಸಪೋರ್ಟ್ ಮಾಡಿ. ಅವ್ರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಸೊ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ನೋಡ್ಬೋದು ಯಾವ ರೀತಿ ಇದೆ ಅಂತ. ಫೈನಲಾಗಿ ಬಸ್ ಮಸ್ತಾಗಿದೆ. ಸೊ ಇಂಟೀರಿಯರ್ ಡಿಸೈನ್ ನೋಡೋಣ, ಇಂಟೀರಿಯರ್ ಡಿಸೈನ್ ಯಾವ ರೀತಿ ಇದೆ ಅಂತ. ಸೊ ನೋಡಿ ಯಾವ ರೀತಿ ಇದೆ ಅಂತ. ಡ್ರೈವರ್ ನೋಡ್ಬೋದು, driver Ashok Leyland driver seat ಯಾವ ರೀತಿ ಇದೆ. ಸ್ಟೇರಿಂಗ್ ಅಂತೂ ಮಸ್ತಾಗಿದೆ. ಅದೇ ರೀತಿ ಇಲ್ಲಿ ನೋಡ್ಬೋದು ಒಂದು ಪಾಟ್ ಕಾಣಿಸ್ತಾ ಇದೆ. ಸೊ ಮೇಲೇನು ನೋಡ್ಬೋದು, ಮೇಲೇನು ಒಂದು ಹೂಮಾಲೆ ಇದೆ. ಅದೇ ರೀತಿ ನೋಡ್ಬೋದು ಪ್ಯಾಸೆಂಜರ್ ಸಹ ನಿಮ್ಗೆ ಅವೈಲೇಬಲ್ ಇದ್ದಾರೆ. ಸೊ ಮಸ್ತಾಗಿದೆ ಅಂತಲೇ ಹೇಳ್ಬೋದು. ಕ್ಯಾಬಿನ್ ಅಂತೂ ಮಸ್ತಾಗಿ ಡಿಸೈನ್ ಮಾಡಿದ್ದಾರೆ. ಹಾರ ಮತ್ತು ಮೇಲೆ ನೋಡ್ಬೋದು ಒಂದು ಮಿರರ್ ಇದೆ. ಅದೇ ರೀತಿ ಇಲ್ಲೊಂದು ಕ್ಯಾಮ್ರಾ ಥರ ಕಾಣಿಸ್ತಾ ಇದೆ. ಕ್ಯಾಮ್ರಾನೇ ಏನಂತ ಗೊತ್ತಾಗಿಲ್ಲ ಅದು. ಸೊ ಕ್ಯಾಮ್ರಾ ಥರ ಕಾಣಿಸ್ತಾ ಇದೆ, ಆದರೆ ಕ್ಯಾಮ್ರಾನೇ ಏನೋ ಕರೆಕ್ಟಾಗಿ ಗೊತ್ತಾಗಿಲ್ಲ. ಇಷ್ಟು ಮಸ್ತಾಗಿ ಡಿಸೈನ್ ಮಾಡಿ ಅಂತಲೇ ಹೇಳ್ಬೋದು. ಸೊ ಸೂಪರ್ ಆಗಿದೆ ಇಂಟೀರಿಯರ್ ಡಿಸೈನು. ಒಳಗೆ ಕ್ಯಾಬಿನು, ಡ್ರೈವರ್ ಕ್ಯಾಬಿನ್ ಏನೂ ಕೊರತೆ ಇಲ್ಲ ಗೈಸ್. ಅಷ್ಟು ಮಸ್ತಾಗಿ K S R T C bus mod download ಮಾಡಿದ್ದಾರೆ. ಸೊ ಮಸ್ತಾಗಿ K S R T C bus mod release ಆಗಿದೆ. ಸೊ ಬೇಗ ಹೋಗ್ಬಿಟ್ಟು K S R T C bus ಮೋಡ್ನ download ಮಾಡ್ಕೊಳ್ಳಿ. ಸೊ ಈ ಬಸ್ ಮೋಡ್ನ ಯಾವ ರೀತಿ ಡೌನ್ಲೋಡ್ ಮಾಡೋದು ನಿಮ್ಗೆ ಗೊತ್ತಾಗಿದೆ, ನಾನು ಈಗಾಗಲೇ ವೀಡಿಯೋ ಮಾಡಿದ್ದೀನಿ. ಸೊ ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿಬಿಟ್ಟು ಈ K S R T C bus ಮೋಡ್ನ download ಮಾಡ್ಕೊಳ್ಳಿ. ಸೊ ಮಸ್ತಾಗಿದೆ ಅಂತಲೇ ಹೇಳ್ಬೋದು. ಫೈನಲಾಗಿ ಮಸ್ತಾಗಿ ಇಷ್ಟು ಸಖತ್ತಾಗಿರೋ ಮೋಡ್ನ ಡೌನ್ಲೋಡ್ ಮಾಡಿದ್ದೀವಿ.
ಸೊ ನನಗಂತೂ ಈ ಗೇಮ್ ಮಸ್ತಾಗಿ ಇಷ್ಟ ಆಯಿತು. ಸೊ ನಿಮಗೂ ಏನಾದ್ರು K S R T C bus ಮೋಡ್ಗೋಸ್ಕರ ಕಾಯ್ತಾ ಇದ್ದರೆ ಈಗಲೇ ಈಗ K S R T C bus ಮೋಡ್ನ download ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡೋದು ಯಾವ ರೀತಿ ಅಂತ ಗೊತ್ತಿಲ್ಲ ಅಂದರೆ ಈಗಾಗಲೇ ವೀಡಿಯೋ ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಸೊ ಬೇಗ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿಗೆ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮುಂದಿನ ವೀಡಿಯೋ ಮತ್ತೆ ಸಿಗೋಣ. ಅಲ್ಲಿವರೆಗೂ thank you thank you so much guys. ಅದೇ ರೀತಿ ನೋಡ್ಬೋದು ಗೈಸ್, ಮೂರು ಎನಿಮೇಷನ್ ಕೀ ಕೊಟ್ಟಿದ್ದಾರೆ. ಸೊ ನೋಡ್ಬೋದು ಮೂರು ಎನಿಮೇಷನ್ ಕೀ. ಫಸ್ಟ್ ಕೀಗೆ ಒತ್ತಿದ್ರೆ ನೋಡ್ಬೋದು ಮೇಲೆ ಇಲ್ಲಿ ಮುಂದೆ ಇಂಜಿನ್ ಇದು ಓಪನ್ ಆಗುತ್ತೆ, ಅದೇ ರೀತಿ ಗ್ಲಾಸ್ಗಳು ಓಪನ್ ಆಗುತ್ತೆ. ಸೊ ನೋಡ್ಬೋದು. So first animation key press ಮಾಡಿದಾಗ ನೋಡ್ಬೋದು ಗ್ಲಾಸ್ ಓಪನ್ ಆಗುತ್ತೆ. ಸೊ ಈ ರೀತಿ ಮುಂದೆ ಇಂಜಿನ್ ಓಪನ್ ಆಗುತ್ತೆ. ಅದೇ ರೀತಿ ಸೆಕೆಂಡ್ ಅನಿಮೇಷನ್ ಕೀ ಪ್ರೆಸ್ ಮಾಡಿದ್ರೆ ನೋಡ್ಬೋದು ಡ್ರೈವರ್ ಡೋರ್ ಓಪನ್ ಆಗುತ್ತೆ. ಸೊ ಡ್ರೈವರ್ ಇಳ್ಕೊಂಡು ಹೋಗ್ಬೋದು. ಸೊ ಸೆಕೆಂಡ್ ಆಪ್ಷನ್ ಬಂತು ಡ್ರೈವರ್ ಡೋರ್ ಓಪನ್ ಆಗುತ್ತೆ. ಅದೇ ರೀತಿ ಥರ್ಡ್ ಅನಿಮೇಷನ್ ಕೀ ನೋಡ್ಬೋದು. ಇದೇ ನನಗೆ ಮಸ್ತಾಗಿ ಇಷ್ಟ ಆಗಿದ್ದು. ಇಷ್ಟು ಮೂರು ಅನಿಮೇಷನ್ ಕೀಯಲ್ಲಿ ಥರ್ಡ್ ಅನಿಮೇಷನ್ ಕೀನೇ ನಂಗೆ ಮಸ್ತ್ ಇಷ್ಟ ಆಗಿದ್ದು. ಸೊ ಈ ಥರ್ಡ್ ಅನಿಮೇಷನ್ ಕೀ ನೀವು ನೀವು ನೋಡಬೇಕಂದ್ರೆ ಇಲ್ಲಿ ಟೈರ್ ಹತ್ರ ವಿಸಿಟ್ ಮಾಡಿ. ಸೊ ಟೈರ್ನ ಅಬ್ಸರ್ವ್ ಮಾಡಿ, ಟೈರಲ್ಲಿ ನಿಮಗೆ ಗೊತ್ತಾಗುತ್ತೆ ಥರ್ಡ್ ಅನಿಮೇಷನ್ ಕೀ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಸೊ ಮಸ್ತಾಗಿ ಅಟ್ರಾಕ್ಟಿವ್ ಆಗಿ ಮಾಡಿದೆ ಅಂತಲೇ ಹೇಳ್ಬೋದು ವೀಲಿಂಗಲ್ಲಿ ಥರ್ಡ್ ಅನಿಮೇಷನ್ ಕೀ. ಸೊ ನನಗಂತೂ ತುಂಬ ಇಷ್ಟ ಆಯಿತು ಥರ್ಡ್ ಅನಿಮೇಷನ್ ಕೀ. ಸೊ ಮಸ್ತಾಗಿ ಡಿಸೈನ್ ಆಗಿ ಮಸ್ತಾಗಿ ಮಾಡಿದ್ದಾರೆ. ಸೊ ನೋಡ್ಬೋದು ಯಾವ ರೀತಿ ಒಂಥರ ಮ್ಯಾಜಿಕ್ ಥರ ಬಂದಂಗೆ ಬರುತ್ತೆ ಅನಿಮೇಷನ್ ವೀಲ್ ಹತ್ರ. ಸೊ ಇಷ್ಟು ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ. ಸೊ ಬೇಗ ಹೋಗ್ಬಿಟ್ಟು K S R T C bus ಮೋಡ್ನ download ಮಾಡ್ಕೊಳ್ಳಿ. ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಬೇಗ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ರೀತಿ ಕಂಟಿನ್ಯೂಸ್ ಆಗಿ K S R T C bus ಮೋಡ್ಗಳು information ನಿಮಗೆ ಬೇಕಾದ್ರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಆದಷ್ಟು ಬೇಗ ಟೂ ಕೆ ಫ್ಯಾಮಿಲಿ ಕಂಪ್ಲೀಟ್ ಮಾಡೋಣ. ಸೊ ಬೇಗ ಸಬ್ಸ್ಕ್ರೈಬ್ ಮಾಡದಿರೋರು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys, ಇಲ್ಲಿ ತನಕ ವೀಡಿಯೋ ನೋಡೋದಕ್ಕೆ thank you thank you so much.